ನಮಸ್ಕಾರ ವೀಕ್ಷಕ ಬಂಧುಗಳೇ, ವಿದ್ಯಾರ್ಥಿನಿ ಮಿತ್ರರೇ, ವಿದ್ಯಾರ್ಥಿಗಳೇ. ಈ ವಿಡಿಯೋದಲ್ಲಿ ದುರ್ಯೋಧನ ವಿಲಾಪ ರನ್ನ ಕವಿ ರಚಿತ ಗದಾಯುದ್ಧಂ ನಾಟಕದಲ್ಲಿ ಬರುವಂಥ ಸನ್ನಿವೇಶವನ್ನು ನಾನು ಮುಂದುವರಿಸ್ತಾ ಇದ್ದೀನಿ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ 19 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ದುರ್ಯೋಧನನು ತನ್ನ ತಮ್ಮನಾದ ದುಶ್ಯಾಸನ ಶವದ ಮುಂದೆ ರೋದಿಸಿ ಅತ್ತು ಮಮ್ಮಲ ಮರುಗಿ ತನ್ನ ಪ್ರಾಣ ಸ್ನೇಹಿತನಾದ ಕರ್ಣನ ಶವದ ಮುಂದೆ ರೋದಿಸುವಂಥ ಒಂದು ಭಾಗವನ್ನು ಕವಿ ರನ್ನ ಚಿತ್ರಿಸಿದ್ದಾನೆ. ಅದ್ರ ಭಾಗವನ್ನು ನಾವು ತಿಳ್ಕೊಳ್ಳೋಣ. ಆನುಂ ದುಶ್ಯಾಸನ ಆನುಂ ನೀನುಂ ಮೂವರೇ ದಲ್ಲಾತನುಂ ಕಳಿದ ಬಳಿಕ್ ಆನುಂ ನೀನೇ ದಲ್ಲೀಗಳ್ ನೀನುಂ ಅಗಲ್ದ್ ಎತ್ತ ಓದೈ ಅಂಗಾಧಿಪತಿ. ಇನ್ನೊಮ್ಮೆ ಇದನ್ನು ಬಿಡಿಸಿ ಹೇಳ್ತೀನಿ. ಆನುಂ ದುಶ್ಯಾಸನಂ ನೀನುಂ ಮೂವರೇ ದಲ್ಲಾತನುಂ ಕಳಿದ ಬಳಿಕಾನುಂ ನೀನೇ ದಲ್ಲಿಗಳ್ ನೀನುಂ ಅಗಲ್ದ್ ಎತ್ತ ಓದೈ ಅಂಗಾಧಿಪತಿ. ದುರ್ಯೋಧನನಿಗೆ ತನ್ನ ತಮ್ಮನಾದ ದುಶ್ಯಾಸನ ಮತ್ತು ಜೀವದ ಗೆಳೆಯನಾದ ಕರ್ಣನನ್ನು ಕಂಡರೆ ಅಪರಿಮಿತವಾದ ಪ್ರೀತಿ ಇತ್ತು. ಅವರಿಬ್ಬರನ್ನ ಏಕಕಾಲದಲ್ಲಿ ಕಳ್ಕೊಂಡ್ಬಿಟ್ಟಿದ್ದಾನೆ ಇಲ್ಲಿ ದುರ್ಯೋಧನ. ಅವನ ದುಃಖಕ್ಕೆ ಸಾಟಿ ಇಲ್ದಂತಾಗಿದೆ, ಜಾಸ್ತಿ ಆಗಿದೆ ದುಃಖ ಅನ್ನೋದು. ಕರ್ಣನ ಶವದ ಮುಂದೆ ನಿಂತ್ಕೋತಾನೆ. ಆನುಂ ದುಶ್ಯಾಸನ, ಎಲೆ ಕರ್ಣನೇ, ನಾನು ದುಶ್ಯಾಸನ ಹಾಗೂ ನೀನು ಮೂವರು ಮೊದಲಿನಿಂದಲುವೇ. ಆನುಂ ದುಶ್ಯಾಸನಂ ನೀನು ಮೂವರೇ. ಆನುಂ ಅಂದರೆ ಇಲ್ಲಿ ದುರ್ಯೋಧನ, ದುಶ್ಯಾಸನ ಅಂದರೆ ಅವನ ತಮ್ಮನಾದ ದುಶ್ಯಾಸನ, ನೀನು ಅಂದರೆ ಕರ್ಣ, ಮೂವರೇ, ಮೂರು ಜನರು ಸಹ ದಲ್ ಆತನುಂ ಕಳೆದ ಬಳಿಕಾನುಂ ನೀನೇ ದಲ್ಲಿಗಳು. ಇಲ್ಲಿ ಮಹಾಮೈತ್ರಿಯಿಂದಿದ್ದೆವು, ಪ್ರೀತಿ ವಿಶ್ವಾಸದಿಂದಿದ್ದೆವು. ನಮ್ಮ ನಗಲಿ ಮೊದಲು ದುಶ್ಯಾಸನ ದೂರವಾದ. ನೋಡಿ, ದಲ್ ಆತನ ಮಾತನು ಅಂದ್ರಲ್ಲಿ ದುಶ್ಯಾಸನ ಕಳೆದ ಬಳಿಕಂ ಅವನು ದೂರವಾದ, ಅನಂತರ ನೀನು ದೂರವಾದೆ. ಆಮೇಲೆ ನೀನಿದೆಯಂತಾನೆ ಸಮಾಧಾನ ಇತ್ತು, ಅದೂ ಸಹ ಕಳೆದೋಯ್ತು. ಇಬ್ಬರೂ ಇದ್ದು ಎಂಬ ಸಮಾಧಾನ ಇತ್ತು, ಆದರೆ ನೀವಿಬ್ಬರೂ ಸಹ ಇಲ್ಲ ಅಂತೇಳಿ ದುರ್ಯೋಧನ ಪ್ರಲಾಪಿಸ್ತಾ ಇದ್ದಾನೆ. ನೀನು ಸಾಯುವ ಮೂಲಕ ಅಂತ ಹೇಳ್ತಾ ನೋಡಿ. ನೀನು ಮಗಲ್ದೆ, ನೀನು ಸಾಯುವ ಮೂಲಕ ಎತ್ತ ಹೋದೆ, ಯಾವ ಕಡೆ ಹೋದೆ? ಅಂಗಾಧಿಪತಿ, ಅಂಗಾಧಿಪತಿ ಅಂದರೆ ಕರ್ಣ, ಅಂಗರಾಜ್ಯದ ಅಧಿಪತಿ, ಅಂಗಾಧಿಪತಿಯಾದ ಕರ್ಣನೇ ನೀನು ಎಲ್ಲಿ ಹೋದೆ ಅಂತ ದುಃಖಿಸ್ತಾ ಇದ್ದಾನೆ ದುರ್ಯೋಧನ. ಕೌರವಾಧಿಪತಿ ಸುಯೋಧನ ಸರ್ಪಧ್ವಜ. ನೋಡಿ, ಸುಯೋಧನ ಈ ರೀತಿ ದುಃಖಿಸ್ತಾ ಇದ್ದಾನೆ. ಮುಂದಿನ ಪದ್ಯ. ನಿನ್ನ ಕೆಳೆಯಂ ಸುಯೋಧನನಂ ನೋಡದೆ ನುಡಿಯದೆ ಅಪ್ಪಿಕೊಳ್ಳದೆ ಬೆಸನೆ ಎನ್ನದೆ, ಜೀಯ ಎನ್ನದೆ, ದೇವ ಎನ್ನದೆ, ಏಕ್ ಉಸಿರ್ ಇರ್ದೆಪೆಯೋ ಅಂಗಾಧಿಪತಿ. ಇನ್ನೊಮ್ಮೆ ಇದರ ವಾಚಿಸ್ತೀನಿ. ನಿನ್ನಂ ಕೆಳೆಯಂ ಸುಯೋಧನನಂ ನೋಡದೆ, ನುಡಿಯದಪ್ಪಿಕೊಳ್ಳದೆ, ಬೆಸನೆ ಎನ್ನದೆ, ಜೀಯ ಎನ್ನದೆ, ದೇವ ಎನ್ನದೆ, ಏಕೆ ಉಸಿರ್ ಅದು ಇರ್ಪೈ ಅಂಗಾಧಿಪತಿ. ದುರ್ಯೋಧನಿಗೆ ಕರ್ಣನ ಸಾವನ್ನು ಸಹಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಒಂದೇ ಪ್ರಾಣ ಎರಡು ಜೀವಗಳಂತಿದ್ದು. ಕರ್ಣ ಮತ್ತು ದುರ್ಯೋಧನರು ಒಂದೇ ಪ್ರಾಣ, ಜೀವ ಮಾತ್ರ ಎರಡು ಅಂತ ಭಾವಿಸ್ಕೊಂಡವರು. ದುರ್ಯೋಧನನ ಕಂಡೊಡನೆ ಬಂದು ಅಪ್ಕೊಳ್ತಿದ್ದ ಕರ್ಣ ನೋಡಿ, ನಿನ್ನ ಕೆಳೆಯಂ ಸುಯೋಧನಂ ನೋಡದೆ, ನಿನ್ನ ಕೆಳೆಯಂದೆ ಗೆಳೆಯ, ಸ್ನೇಹಿತ, ಫ್ರೆಂಡ್ ಸುಯೋಧನ ದುರ್ಯೋಧನನನ್ನು ನೋಡದೆ ಎಲ್ಲೋದೆ, ನುಡಿಯದೆ ಮಾತನಾಡದೆ, ಅಪ್ಪಿಕೊಳ್ಳದೆ, ಪ್ರೀತಿಯಿಂದ ಮುದ್ದಾಡದೆ, ಬೆಸನೆ ಎನ್ನದೆ. ನೋಡಿ, ನಿನ್ನ ಗೆಳೆಯನಾದ ಸುಯೋಧನ ಬಂದಿರುವನು, ಅವನನ್ನು ನೀನು ಕಣ್ತೆರೆದು ನೋಡ್ತಿಲ್ವೇಕೆ, ಅಪ್ಪಿಕೊಳ್ತಿಲ್ವೇಕೆ ಅಂತ ಕೇಳ್ತೇನೆ. ನೀ ಏನು ಅಪ್ಪಣೆ, ಬೆಸನೆ ಎನ್ನದೆ ಏನು ಅಪ್ಪಣೆ ಮಾಡು ದುರ್ಯೋಧನ ಅಂತ ನೀನು ಕೇಳದೆ, ಎನ್ನ ಅಪ್ಪಣೆ ಮಹಾಸ್ವಾಮಿ ಎನ್ನುತ್ತಿಲ್ಲವೇಕೆ, ಜೀಯ ಎನ್ನದೆ, ಒಡೆಯ ಎನ್ನದೆ, ದೇವ ಎನ್ನದೆ ನೀನು ಇಲ್ವಲ್ಲ ಕರ್ಣನೇ, ಏಕ್ ಉಸಿರು ಸಾವನ್ನು ಅಪ್ಪಿದೆ ಅಂಗಾಧಿಪತಿ, ಅಂಗರಾಜ್ಯದ ಅಧಿಪತಿಯಾದ ಕರ್ಣನೇ ಅಂತ ದುರ್ಯೋಧನ ಗೋಳಾಡ್ತಿದ್ದಾನೆ. ಇಲ್ಲಿ ರನ್ನ ಕವಿಯು ದುರ್ಯೋಧನನ ಮತ್ತು ಕರ್ಣರ ಸ್ನೇಹದ ಗುರುತನ್ನು ಚಿತ್ರಣ ಮಾಡಿದ್ದಾನೆ. ತನ್ನ ಸ್ನೇಹಿತನ ಮೌನ ನಿದ್ರೆಯನ್ನು ಅವನು ಅಂದರೆ ದುರ್ಯೋಧನ ಸಹಿಸ್ತಿಲ್ಲ ಅಂತ ಅನನ್ಯವಾದ ಸ್ನೇಹ ಅವರಿಬ್ಬರದು ಅಂತ ಇಲ್ಲಿ ರನ್ನ ಕವಿ ಹೇಳ್ತಾ ಇದ್ದಾರೆ. ಮುಂದಿನ ಪದ್ಯ. ಅನೃತಂ ಲೋಭಂ ಭಯಂ ಎಂಬಿನಿತಂ ನೀನಿರ್ದ ನಾಡೋಳಿರ್ಕುಮೆ ರವಿನಂದನ ನನ್ನಿ ಚಾಗಂ ಆಣ್ಮೆಂ ಎಂಬ್ ಇನ್ ಇತರ್ಕಂ ನೀನೇ ಮತ್ತ ಮೊದಲಿಗನ್ ಆದೈ ಹೈ. ಇನ್ನೊಮ್ಮೆ ಅನೃತಂ ಲೋಭಂ ಭಯಂ ಎಂಬಿನಿತಂ ನೀನಿರ್ದ ನಾಡೋಳಿರ್ಕುಮೆ ರವಿನಂದನ ನನ್ನಿ ಚಾಗಂ ಆಣ್ಮೆಂ ಎಂಬಿನಿತರ್ಕಂ ನೀನೇ ಮತ್ತ ಮೊದಲಿಗನಾದೈ. ದುರ್ಯೋಧನನಿಗೆ ಕರ್ಣನ ಗುಣವಿಶೇಷಗಳು ಸಾಲು ಸಾಲಾಗಿ ನೆನಪಿ ಬರ್ತಿದ್ವು. ಈ ಪದ್ಯಾರ್ಥ ನೋಡೋಣ. ಅವನ ಶವದ ಮುಂದೆ ಅಂದರೆ ಕರ್ಣನ ಶವದ ಮುಂದೆ ನಿಂತು ದುರ್ಯೋಧನ ಏನು ಮಾಡ್ತಾನಪ್ಪ? ಎಲೆ ಕರ್ಣನೇ, ಅನೃತ ಲೋಭಂ ಅಂದರೆ ನೀನಿದ್ದ ರಾಜ್ಯದಲ್ಲಿ ನಾಡಿನಲ್ಲಿ ಸುಳ್ಳೆಂಬುದಿಲ್ಲ, ಸ್ವಾರ್ಥ ಇಲ್ಲ. ಅನೃತ ಅಂದರೆ ಸುಳ್ಳು, ಲೋಭ ಅಂದರೆ ಸ್ವಾರ್ಥ ಇಲ್ಲ, ಭಯ ಇಲ್ಲ, ಭಯಂ ಭಯ ಅನ್ನೋದಿಲ್ಲ, ಜಿಪುಣತನ ಇರೋದಿಲ್ಲ. ನೀನಿದ್ದ ನಾಡಿನಲ್ಲಿ ಇಲ್ಲ, ನಾಡೊಳಿಕ್ಕುಮ್ಮೆ ನಾಡಿನಲ್ಲಿಲ್ಲ. ರವಿನಂದನ ಅಂದರೆ ಸೂರ್ಯಪುತ್ರ.
ಕರ್ಣ ರವಿನಂದ, ರವೀಂದ್ರ ಸೂರ್ಯ ನಂದನ ಮಗ, ರವಿಯ ಮಗ ಕರ್ಣ. ಇಲ್ಲ, ಭಯಗಳಿಗೆ ಸ್ಥಳವೆಲ್ಲ ನೀನಿದ್ದ ರಾಜ್ಯದಲ್ಲಿ. ನೋಡಿ ಹೇಗೆ ಅನ್ನೋದನ್ನ, ನನ್ನಿ ಸತ್ಯ, ಚಾಗ ಅಂದ್ರೆ ತ್ಯಾಗ, ಆಣ್ಮೆ ಅಂದ್ರೆ ಪರಾಕ್ರಮದಲ್ಲಿ ನಿನಗಾರು ಸಾಟಿ ಇಲ್ಲ, ನೀನೇ ಅದ್ವಿತೀಯ, ನೀನೇ ಶ್ರೇಷ್ಠ ಅಂತ ಕರ್ಣ ಅಂತೇಳಿ ಕರ್ಣನ ಕಳೇಬರ ಶವದ ಮುಂದೆ ದುರ್ಯೋಧನ ಗೋಳಾಡ್ತಾ ಇದ್ದಾನೆ. ಆಮೇಲೆ ಸತ್ಯ ಮಾರ್ಗದಲ್ಲಿ ನಡೆದ ಕರ್ಣನೇ ಮಹಾತ್ಯಾಗಿಯಾಗಿ ದಾನಶೂರ ಎನಿಸ್ಕೊಂಡೆ. ಅದ್ವಿತೀಯ ಪರಾಕ್ರಮಿಯಾದ ತನ್ನ ಗೆಳೆಯ ಕರ್ಣನನ್ನು ದುರ್ಯೋಧನ ಕಳೆದುಕೊಂಡು ಶೋಕದ ನಡುವೆ ಹೊಗಳಿ ಮಾತನಾಡುವುದು ಅವನ ಅಪ್ಪಟ ಗುಣಪಕ್ಷಪಾತಿ ನಡವಳಿಕೆಯನ್ನು ತೋರಿದೆ ಎನ್ಬೋದು ನಾವೆಲ್ಲರೂ ವೀಕ್ಷಕರೇ. ಎಂಬಿ ಇನಿತರ್ಕಂ ನೀನೇ ಮತ್ತ ಮೊದಲಿಗನಾದೆ, ನೀನೇ ಮೊದಲಿಗನಾದೆ. ಇಂತಹ ಅಂಶಗಳಿಗೆಲ್ಲ, ಇಂಥ ತ್ಯಾಗಗಳಿಗೆ, ಇಂಥ ಗುಣಗಳಿಗೆ ನೀನೇ ಮೊದಲಿಗನ ಆದೆ ಅಂತೇಳಿ ದುರ್ಯೋಧನ ಕರ್ಣನ ಶವದ ಮುಂದೆ ಗೋಳಾಡ್ತಾ ಇದ್ದಾನೆ. ಮುಂದೆ ಕರ್ಣನ ಬಗ್ಗೆ ದುರ್ಯೋಧನ ಹೇಳ್ತಾ ಇರೋದನ್ನು ಕಂಟಿನ್ಯೂ ಆಗಿದೆ, ಮುಂದುವರೆದಿದೆ, ನೋಡೋಣ ಮುಂದಿನ ಪದ್ಯದಲ್ಲಿ ಹೇಗಿದೆ ಅನ್ನೋದನ್ನ. ಆನರಿವೆಂ ಪೃಥಿಹರಿವಳ್ ದಾನವರಿಪು ಅರಿವಂ ಅರ್ಕನರಿವಂ ದಿವ್ಯಜ್ಞಾನಿ ಸಹದೇವನರಿವಂ ನೀನಾರ್ ಎಂದಾರು ಅರಿಯರ್ ಅಂಗಾಧಿಪತಿ. ಇನ್ನೊಮ್ಮೆ, ಆನರಿವೆಂ ಪೃಥಿಹರಿವಳ್ ದಾನವರಿಪು ಅರಿವಂ ಅರ್ಕನರಿವಂ ದಿವ್ಯಜ್ಞಾನಿ ಸಹದೇವನರಿವಂ ನೀನಾರ್ ಎಂದಾರು ಅರಿಯರ್ ಅಂಗಾಧಿಪತಿ. ಇಲ್ಲಿ ಕರ್ಣನ ಕುಂತಿ ಹಿರಿಯ ಮಗನೆಂಬ ಜನ್ಮರಹಸ್ಯ ಯಾರ್ಯಾರಿಗೆ ಗೊತ್ತಿದೆ ಅನ್ನೋದನ್ನು ಕವಿ ಇಲ್ಲಿ ರನ್ನ ಕವಿ ಹೇಳ್ತಾ ಇದ್ದಾನೆ. ಅವನ ಜನ್ಮರಹಸ್ಯ ಯಾರ್ಯಾರಿಗೆ ಗೊತ್ತಿತ್ತಪ್ಪ ಅಂದರೆ ದುರ್ಯೋಧನ ಗೊತ್ತಿತ್ತು. ಆಮೇಲೆ ಅದನ್ನೀಗ ಅವನ ಕಳೇಬರದ ಮುಂದೆ ನಿಂತು ಪ್ರಕಟಿಸ್ತಾ ಇದ್ದಾನೆ, ವ್ಯಕ್ತಪಡಿಸ್ತಾ ಇದ್ದಾನೆ ಕವಿ ರನ್ನ ಈ ಪದ್ಯದಲ್ಲಿ ಚಿತ್ರಿಸಿದ್ದಾನೆ. ಯಾಕೆ ದುರ್ಯೋಧನಿಗೆ ಗೊತ್ತಿತ್ತು ಅಂದರೆ, ದುರ್ಯೋಧನ ಮತ್ತು ಕರ್ಣ ಒಂದು ಸಾಲಿ ಕಾಡಿನಲ್ಲಿ ಒಬ್ಬ ಋಷಿಯ ಆಶ್ರಮಕ್ಕೆ ಹೋದಾಗ ದುರ್ಯೋಧನಿಗೆ ಮೊದಲು ಸತ್ಕಾರ ಕೊಡಲ್ಲ, ಕರ್ಣನಿಗೆ ಸತ್ಕರಿಸ್ತಾರೆ. ಇದನ್ನು ಕಂಡು ದುರ್ಯೋಧನ ಬೇಸರವಾದಾಗ ಮುನಿಗಳನ್ನು ಕೇಳಿದಾಗ ಅವರು ಕರ್ಣನ ಜನ್ಮ ರಹಸ್ಯವನ್ನು, ಜನ್ಮ ವೃತ್ತಾಂತವನ್ನು ದುರ್ಯೋಧನಿಗೆ ಹೇಳಿರ್ತಾರೆ. ಆಗ ಗೊತ್ತಾಗಿರುತ್ತೆ. ಆದ್ದರಿಂದ ಮೊದಲೇ ದುರ್ಯೋಧನಿಗೆ ಇವನು ಕರ್ಣನ ಜನ್ಮ ರಹಸ್ಯ ಗೊತ್ತಿತ್ತು. ಇವನೇ ಈ ಹಸ್ತಿನಾವತಿಯ ರಾಜ ಆಗಬೇಕು ಅನ್ನೋದು ಮೊದಲೇ ಗೊತ್ತಿತ್ತು ದುರ್ಯೋಧನಿಗೆ. ಅದರಿಂದಲೇ ಕವಿ ಹೇಳ್ತಾ ಇರೋದು. ಕರ್ಣನನ್ನು ಉದ್ದೇಶಿಸಿ ಮಾತನಾಡ್ತಾ ದುರ್ಯೋಧನ ಏನಂತ ಹೇಳ್ತಾನಪ್ಪ ಅಂದರೆ, ನಿಜಕ್ಕೂ ನೀನು ಯಾರು ಮಗನೆಂಬ ಸಂಗತಿಯು ನನಗೆ ತಿಳಿದಿತ್ತು, ನನಗೆ ಗೊತ್ತಿತ್ತು. ನಾನು ಹೇಳ್ದಂಗೆ ಆನರಿವು ನನಗೆ ಗೊತ್ತಿದೆ. ನಾನು ಅಂದರೆ ಇಲ್ಲಿ ದುರ್ಯೋಧನನಿಗೆ ಅರಿವಿದೆ, ಕುಂತಿಗೆ ತಿಳಿದಿದೆ. ಪೃಥ್ವಿ ಅಂದರೆ ಇಲ್ಲಿ ಕುಂತಿಗೆ ತಿಳ್ಕೊಂಡಿದ್ದಾಳೆ. ಅಲ್ಲದೆ ದಾನವರಿಪು ಅಂದರೆ ಕೃಷ್ಣ, ಶ್ರೀಕೃಷ್ಣ, ದಾನವ ರಾಕ್ಷಸರ ವೈರಿ.
ಶ್ರೀಕೃಷ್ಣನಿಗೂ ಗೊತ್ತಿತ್ತು. ಸೂರ್ಯನಿಗೆ, ಅರ್ಕ ಅಂದರೆ ಸೂರ್ಯನಿಗೂ ತಿಳಿದಿತ್ತು. ಮಾತ್ರವಲ್ಲ, ದಿವ್ಯಜ್ಞಾನಿ ನೋಡಿ, ಸಹದೇವ ಶ್ರೇಷ್ಠವಾದ ದಿವ್ಯವಾದ ಜ್ಞಾನಿಯಾಗಿದ್ದ ಆವತ್ತಿನ ಕಾಲದಲ್ಲಿ ಆ ಸಹದೇವನಿಗೆ ಈ ವಿಚಾರಗಳು ಗೊತ್ತಿತ್ತು. ಯಾವುದಪ್ಪ ಅಂದರೆ ಕರ್ಣನ ಜನ್ಮ ರಹಸ್ಯದ ವೃತ್ತಾಂತಗಳು ಇಷ್ಟು ಜನ ಗೊತ್ತಿತ್ತು. ದುರ್ಯೋಧನ, ಕುಂತಿ, ಕೃಷ್ಣ, ಸಹದೇವ ಹಾಗೂ ಸೂರ್ಯ, ಇವರು ಇಷ್ಟು ಐದು ಜನಕ್ಕೆ ಮಾತ್ರ ಗೊತ್ತಿತ್ತು. ಇನ್ನು ಇವರನ್ನುಳಿದು ಬೇರಾರಿಗೂ ಸಹ ಈ ನಿಜ ಸಂಗತಿ ಗೊತ್ತಿಲ್ಲ. ನೀನಾರಿಗೆ ಎಂದು ಗೊತ್ತಿಲ್ಲ, ನೀನು ಯಾರಿಗೆಂದು ಅರಿವರು ಗೊತ್ತಿಲ್ಲ, ನೀನು ಯಾರಿಗೆ ಈ ವಿಷಯ ಜನ್ಮ ರಹಸ್ಯ ಗೊತ್ತಿಲ್ಲ. ಅಂಗಾಧಿಪತಿ, ಅಂಗಾಧಿಪತಿ, ಅಂಗರಾಜ್ಯಾಧಿಪತಿಯಾದ ಕರ್ಣನೇ ಅಂತೇಳಿ ಸ್ಮರಿಸ್ಕೋತಾನೆ. ಕುಂತಿ ಹಿರಿಯ ಮಗನೇ ಅದು ತಿಳಿದಿದ್ದರೂ ಕರ್ಣನೇ ರಾಜನಾಗುವ ಅವಕಾಶವಿತ್ತು. ತಿಳಿದಿದ್ದವರ್ಯಾರು ಅವನಿಗೆ ಅದನ್ನು ಹೇಳಲಿಲ್ಲ. ಕರ್ಣ ದುರಂತ ನಾಯಕ, ಇಲ್ಲಿ ಟ್ರ್ಯಾಜಿಡಿ ಹೀರೋ, ದುರಂತ ನಾಯಕ. ದುರ್ಯೋಧನ ಈಗ ಅದನ್ನು ಸ್ಮರಿಸಿಕೊಂಡು ಪಶ್ಚಾತ್ತಾಪ ಪಡ್ತಾ ಇದ್ದಾನೆ. ಮುಂದೆ ಇವರದು ರನ್ನ ಕವಿ ಹೇಳ್ತಾ ಇದ್ದಾನೆ ಕಂದ ಪದ್ಯದಲ್ಲಿ, ನಿನ್ನೊಳು ಉಂಟು, ನಿನ್ನೊಳುಡುಂಟು, ನಿನ್ನೊಳುಡುಂಟು ರಾಜ್ಯಂ, ನಿನ್ನಲ್ಲುಡು ಪಟ್ಟಮ್ಮುಂಟು, ಬೆಳ್ಗೊಡೆ ಉಂಟೈ, ನಿನ್ನೊಳುಡು ಉಂಟು ಪೀಳಿಗೆ, ನೀನಿಲ್ದೆ ಇವೆಲ್ಲ ಮೊಳವೆ ಅಂಗಾಧಿಪತಿ. ನಿನ್ನೊಳ್ ಒಡು ಉಂಟು, ಇದು ಬಿಡಿಸ್ಕೋತೀನಿ ಇನ್ನೊಂದ್ಸಲಿ. ನಿನ್ನೊಳ್ ಒಡು ಉಂಟುಂ ರಾಜ್ಯಂ, ನಿನ್ನೊಳ್ ಒಡೆ ಪಟ್ಟಂ ಉಂಟು, ಬೀಳ್ಗೊಡೆ ಉಂಟು ಹೈ, ನಿನ್ನೊಳ್ ಉಡು ಉಂಟು ಪೀಳಿಗೆ, ನೀನಿಲ್ಲದ ಇವೆಲ್ಲ ಮೊಳವೆ ಅಂಗಾಧಿಪತಿ. ದುರ್ಯೋಧನನಿಗೆ ಕರ್ಣನ ಕಂಡರೆ ಗಾಢವಾದ ಸ್ನೇಹ ಮಮಕಾರ ಇತ್ತು. ಈ ಪದ್ಯದಲ್ಲಿ ಅರ್ಥ ಅಂತ ತಿಳ್ಕೊಳ್ಳೋಣ. ಕರ್ಣ ಸತ್ತಿರುವುದು ಅವನಿಗೆ ತನ್ನ ಅಧಿಕಾರ, ಐಶ್ವರ್ಯ, ಬದುಕು ಎಲ್ಲವೂ ಅರ್ಥಹೀನವಾಗಿ ಕಂಡವನಂತೆ ಕರ್ಣನಿಲ್ಲದೆ ಯಾವ ಸುಖವೂ ತನಗೆ ಬೇಡವೆಂದು ದುರ್ಯೋಧನ ಆಡುವ ಮಾತುಗಳನ್ನು ರನ್ನ ಈ ಮೇಲಿನ ಪದ್ಯದಲ್ಲಿ ವಿವರಿಸಿದ್ದಾನೆ. ದುರ್ಯೋಧನ ಆಡುವ ಈ ಮಾತುಗಳು ಅವರಿಬ್ಬರ ಅಗಾಧ ಸ್ನೇಹದ ಚಿತ್ರಣವಿದೆ. ಪ್ರಾಣ ಸ್ನೇಹಿತರು, ಕೊಚ್ಚುಕು ಕೊಚ್ಚುಕು ದಿಗ್ಗಜರು ದುರ್ಯೋಧನ ಮತ್ತು ಕರ್ಣ. ಅದರಿಂದ ಹೇಳ್ತಾರೆ, ಹೆಲೆ ಕರ್ಣನೇ ನಿನ್ನೊಳೊಡುಂಟು, ನೀನು ಬದುಕಿದ್ದರೆ ನನಗೆ ಈ ರಾಜ್ಯವಿದ್ದಂತೆ. ರಾಜ್ಯಂ, ನೀನು ಬದುಕಿದ್ರೆ ಇದೆಲ್ಲವೂ ರಾಜ್ಯ, ನೀನೇ ರಾಜ್ಯ. ನಿನ್ನೊಳೊಡು ಪಟ್ಟಂ, ನೋಡಿ ಹೆಂಗೆ ಹೇಳ್ತಾರೆ ಪಟ್ಟಂ. ಇಲ್ಲಿ ಹೇಳ್ತಾರೆ ನೀನೇ ಇದ್ದರೆ ಅದು ಪಟ್ಟ, ಚಕ್ರವರ್ತಿತ್ವಕ್ಕೆ ರಾಜ್ಯ ಪದವಿಗೆ ಅರ್ಥ ಬರ್ತಿತ್ತು.
ಈ ಚಕ್ರವರ್ತಿಗೆ ಬೆಳ್ಗೊಡೆ ಶೋಭ, ಬಿಳಿಯ ಕೊಡೆ, ಬೆಳ್ಗೊಡೆ ಮೇಲೆ ಛತ್ರಿ ಇರ್ತದೆ. ರಾಜನ ಸಿಂಹಾಸನದಲ್ಲಿ ಬೆಳ್ಗೊಡೆ ಅಂತ ಕರೀತಾರೆ. ಬೆಳ್ಗೊಡೆ ಉಂಟೆ ಅಂದರೆ ಬಿಳಿಯ ಕೊಡೆ, ರಾಜನಿಗೆ ಒಂದು ಶೋಭೆ ತರುವಂತಹ ಒಂದು ಛತ್ರಿ. ನೋಡಿ, ನಿನ್ನೊಳುಂಟಂ ಪೀಳಿಗೆ. ನೋಡಿ, ನೀನಿದ್ದರೆ ನನ್ನ ಸಿಂಹಾಸನ ಪೀಳಿಗೆಗೆ ಮೆರುಗು, ನೀನಿಲ್ಲದೆ ಈ ಮೇಲಿನ ಎಲ್ಲವೂ ನನ್ನ ಪಾಲಿಗಿದ್ದು ಇಲ್ಲವ ಅಂತೆ ಅಂಗಾಧಿಪತಿ. ಪೀಳಿಗೆ ನೀನಿಲ್ಲದಿವೆಲ್ಲಂ, ನೀನಿಲ್ಲದೆ ಇದ್ದರೆ ಇವೆಲ್ಲವೂ ಸಹ ನನಗೆ ಅದು ತೃಣಕ್ಕೆ ಸಮಾನ, ಇದ್ದೂ ಇಲ್ಲದಂತೆ ಅಂಗಾಧಿಪತಿ ಕರ್ಣನೇ ಎಂದು ದುರ್ಯೋಧನ ಹೇಳ್ತಾ ಇದ್ದಾನೆ. ಅವನ ಮಾತುಗಳಲ್ಲಿ ಕರ್ಣನ ಬಗೆಗೆ ಅವನಲ್ಲಿದ್ದ ಸ್ನೇಹಭಾವ, ಆದರ ಅಂದರೆ ಗೌರವ ಅತ್ಯಂತ ಪರಿಣಾಮಕಾರಿಯಾಗಿ ವರ್ಣಿಸಲ್ಪಟ್ಟಿದೆ. ಎಲ್ಲ ಸುಖಕ್ಕಿಂತಲೂ ಸ್ನೇಹದಿಂದ ಸಿಗುವ ಸುಖ ಅತ್ಯಂತ ದೊಡ್ಡದು, ಬೆಲೆ ಕಟ್ಟಲಾಗದಂತಹ ಅದು ಎಂಬುದಕ್ಕೆ ಕವಿ ರನ್ನ ಸೊಗಸಾಗಿ ಸ್ನೇಹತ್ವದ ಒಂದು ಭಾವವನ್ನು ಗದಾಯುದ್ಧಂ ಕೃತಿಯಲ್ಲಿ ಚಿತ್ರಿಸಿದ್ದಾನೆ. ಅದರಿಂದಲೇ ಯಾರಿಗೂ ಅಷ್ಟೇ ಸ್ನೇಹಿತರಿಗೆ ಬೆನ್ನಿಂದ ಚೂರಿ ಹಾಕಬಾರ್ದು. ನೋಡಿ, ಅವತ್ತಿನ ಕಾಲದಲ್ಲಿ 10ನೇ ಶತಮಾನದಲ್ಲೇ ರನ್ನ ಕವಿ ಸ್ನೇಹತ್ವ, ಫ್ರೆಂಡ್ಶಿಪ್ ಅಂದ್ರೇನು, ಅದಕ್ಕೆ ಬೆಲೆ ಕಟ್ಟಲಾಗದ ಒಂದು ವಸ್ತು ಅಂತ ಈ ಗದಾಯುದ್ಧ ನಾಟಕದಲ್ಲಿ ರನ್ನ ಕವಿ ಕರ್ಣ ಮತ್ತು ದುರ್ಯೋಧನರ ಪಾತ್ರಗಳ ಮುಖಾಂತರ ನಮಗೆ ಕಣ್ಣಿಗೆ ಕಟ್ಟಿಕೊಟ್ಟಿದ್ದಾರೆ. ವೀಕ್ಷಕ ಬಂಧುಗಳೇ, ದಯವಿಟ್ಟು ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ. ಮುಂದೆ ಏನಾಗುತ್ತೆ ನೋಡೋಣ. ಅರಿಬೇಡೆ ಕವಚಮಂ ನೀನು ಅರಿದಿತ್ತೈ, ಕೊಂತಿ ಬೇಡೆ ಬೆಗಡದೆ ಕೊಟ್ಟೈ ಪರಿಗಣೆಯಂ ನಿನಗೆಣೆ ಕಸವರಗಲಿ ಮೇಗಲಿಂ ಆವನುಂ ಅಂಗಾಧಿಪತಿ. ಇನ್ನೊಮ್ಮೆ ಹೇಳ್ತೀನಿ, ಹರಿಬೇಡೆ ಕವಚಮಂ ನೀನು ಅರಿದಿತ್ತೈ, ಕೊಂತಿ ಬೇಡೆ ಬೆಗಡದೆ ಕೊಟ್ಟೈ ಪರಿಗಣೆಯಂ ನಿನಗೆಣೆ ಕಸವರಗಲಿ ಮೇಗಲಿಯುಂ ಆವನ್ ಅಂಗಾಧಿಪತಿ. ಪ್ರಸ್ತುತ ಪದ್ಯದಲ್ಲಿ ದುರ್ಯೋಧನನು ದಾನಶೂರ ವೀರಕರ್ಣನ ದಾನ ಮತ್ತು ತ್ಯಾಗದ ಗುಣಗಳನ್ನು ಗುಣಗಾನ ಮಾಡ್ತಿದ್ದಾನೆ. ದುರ್ಯೋಧನ ಕರ್ಣನ ಉದ್ದೇಶಿ ಈ ರೀತಿ ಹೇಳ್ತಾನೆ, ಎಲೆ ಕರ್ಣನೇ, ಹರಿಬೇಡೆ ಕವಚಮಂ, ನೀನು ದೇವೇಂದ್ರನ್ ಬಂದು ಜನ್ಮಬದ್ಧವಾಗಿ ಬಂದ ನಿನ್ನ ರಕ್ಷಾ ಕವಚವನ್ನು ದಾನವಾಗಿ ಕೇಳಿದಾಗ ದೇಹ ಕಂಟಿದೆ ಕವಚವನ್ನು ಹಿಂದು ಮುಂದು ನೋಡದೆ ಕತ್ತರಿಸಿಕೊಟ್ಟೆ. ಹರಿಬೇಡೆ ಕವಚಮಂ ನೀನು ಹರಿದಿತ್ತೈ. ಹರಿ ಅಂದರೆ ಇಂದ್ರ ನಿನ್ನ ಕವಚವನ್ನು ಬೇಡಿದಾಗ ನೀನು ಯಾವುದೇ ಹಿಂದೂ ಮುಂದೆ ಯೋಚನೆ ಮಾಡದೆ ನೀನು ಕತ್ತರಿಸಿಕೊಟ್ಟೆ. ನೋಡಿ, ಅದೇ ರೀತಿ ಕುಂತಿಯು ಕೊಂತಿ ಬೇಡೆ ಬೇಡದೆ ಕೊಟ್ಟೆ. ನೀ ಅದೇ ರೀತಿ ಕುಂತಿ ದಿವ್ಯಾಸ್ತ್ರವನ್ನು ತೊಟ್ಟ ಬಾಣವನ್ನು ಮತ್ತೆ ತೊಡುವುದಿಲ್ಲ ಅಂತ ಭಾಷೆ ಕೇಳಿದಾಗ ನೀನು ಹಿಂದೂ ಮುಂದೆ ಯೋಚಿಸದೆ ಆ ಮಾತು ನಡೆಸ್ಕೊಟ್ಟೆ.
ನಿನಗೆಣೆ ಕಸವರಗಲಿ, ನಿನಗೆ ಸರಿಸಮಾನರಾದವರು ಯಾರಿದ್ದಾರೆ? ದಾನವೀರನು ಮತ್ತೆ ಬೇರೆ ಯಾರಿದ್ದಾರೆ? ಕಸವರಗಲಿ ದಾನಶೂರನು ಯಾರಿದ್ದಾರೆ ಎಲೆ ಕರ್ಣನೇ, ಅಂಗಾಧಿಪತಿಯೇ ಅಂತ ದುರ್ಯೋಧನ ಕರ್ಣನ ದಾನ ಶೂರ ಗುಣಗಳನ್ನು ಕೊಂಡಾಡ್ತಾ ಇದ್ದಾನೆ ಇಲ್ಲಿ. ಮುಂದೆ ವಚನ. ಎಂದು ಶೋಕಾಂಧ ಕರ್ಣ ವಿರಹ ರಹಿತ ಅಪ್ಪುದರಿಂ ಸಕ್ರಂದನಂದನಂಗೆ ಮುಳಿದು ಶರಶಯಗತನಾಗಿರ್ಪ ನದೀನಂದನನ ಚರಣಾರವಿಂದ ವಂದನಗೆಯ್ಯಲೆಂದು ಗಾಂಧಾರಿ ನಂದನನ್ ಏಯ್ದೆ ವಂದಂ. ಹೀಗೆ ಕರ್ಣನ ಸ್ನೇಹದಿಂದ ವಂಚಿತನಾಗಿ ದುಃಖದಿಂದ ಕರ್ಣನ ಅಗಲಿಕೆಯನ್ನು ಸಹಿಸದೆ ಸ್ನೇಹ ವಿರಹಿಯಾದ ದುರ್ಯೋಧನನ ಕರ್ಣನ ಸಾವಿಗೆ ಕಾರಣನಾದ ಇಂದ್ರನ ಮಗ ಅರ್ಜುನನ ಮೇಲೆ ಕೋಪ ಬರುತ್ತೆ. ನೋಡೋಣ ಇನ್ನೊಮ್ಮೆ. ಎಂದು ಶೋಕಾಂಧ ಕರ್ಣ ವಿರಹಿತ ಅಪ್ಪುದರಿಂ ಸಕ್ರಂದನಂದನಂಗೆ ಮುಳಿದು ಶರಶಯಗತನಾಗಿರ್ಪ ನದೀನಂದನನ ಚರಣಾರವಿಂದ ವಂದನಂ ಗೇಯಲೆಂದು ಗಾಂಧಾರಿ ನಂದನನ್ ಏಯ್ದೆ ವಂದಂ. ಇಲ್ಲಿಗೆ ಎಂದು ಶೋಕಾಂಧ ದುರ್ಯೋಧನ ಶೋಕದ ಅಂದಂದ್ರೆ ಕುರುಡು ಮುಳುಗೋಗಿದ್ದಾನೆ. ಕರ್ಣ ವಿರಹಿತನಪ್ಪುದರಿಂ, ಹೀಗೆ ಕರ್ಣನ ಸ್ನೇಹದಿಂದ ವಂಚಿತನಾದ ದುಃಖತಪ್ತನಾದ ದುರ್ಯೋಧನ ಕರ್ಣನ ಅಗಲಿಕೆಯನ್ನು ಸಹಿಸದೆ ಸ್ನೇಹ ವಿರಹಿಯಾದ, ನೋಡಿ ಪ್ರೇಮ ವಿರಹ ಆಗುತ್ತೆ ಎಲ್ಲರ ಪ್ರೇಮಗಳು, ಇಲ್ಲಿ ಸ್ನೇಹ ವಿರಹ ಆಗಿದೆ ದುರ್ಯೋಧನಿಗೆ. ಯಾಕೆ? ಕರ್ಣನನ್ನು ಕಳೆದುಕೊಂಡು. ದುರ್ಯೋಧನನಿಗೆ ಕರ್ಣನ ಸಾವಿಗೆ ಕಾರಣನಾದ ಇಂದ್ರನ ಮಗ ಯಾರು? ಸಕ್ರಂದನ ನಂದನ ಅಂದರೆ ಇಂದ್ರನ ಮಗ ಅರ್ಜುನನ ಮೇಲೆ ಕೋಪ ಉಕ್ಕಿ ಬರುತ್ತೆ. ಆದರೂ ಸಹ ಸಹಿಸ್ಕೋತಾನೆ. ಸಹಿಸ್ಕೊಂಡು ಶರಶಯಗತನಾಗಿರ್ಪ ಅಂದರೆ ಬಾಣದ ಮಂಚದ ಮೇಲೆ ಮಲಗಿರುವಂಥ ಭೀಷ್ಮಾಚಾರ್ಯರು, ನದೀನಂದನ ಅಂದರೆ ನದಿಯಲ್ಲಿ ಹುಟ್ಟಿರುವಂತಹನು ಯಾರಪ್ಪ ಅಂದರೆ ನದಿಯ ಮಗ ಭೀಷ್ಮರು. ಆ ನದೀನಂದನನ ಶರಶೈಲಿ ಮಲಗಿರುವ ಭೀಷ್ಮಾಚಾರ್ಯರ ಚರಣಾರವಿಂದ ಚರಣ ಪಾದ ಕಮಲಗಳಿಗೆ ನಮಸ್ಕರಿಸಲೆಂದು ದುರ್ಯೋಧನನು ಮುಂದೆ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಮುಂದೆ ಸಾಕೊಂಡು ಕುರುಕ್ಷೇತ್ರ ಯುದ್ಧರಂಗದಲ್ಲಿ ಹೋಗ್ತಾ ಇದ್ದಾನೆ. ಇಲ್ಲಿ ಈ ವಿಡಿಯೋ ಮುಗಿಸ್ತಾ ಇದ್ದಾನೆ. ಈ ವಿಡಿಯೋ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ. ಸಹೃದಯ ಬಂಧುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗಿತ್ತು ವಾಚನ ಹಳಗನ್ನಡದು ಅಂತ ಹೇಳ್ತೀನಿ. ನಾನೇನಂತ ಪ್ರಬುದ್ಧ ಮಾಂದನೇನಲ್ಲ, ಆದಷ್ಟು ನನ್ನ ಮಟ್ಟಕ್ಕೆ ಮಾಡ್ದಿರೋ ಸ್ವಲ್ಪ ಕರಗತ ಮಾಡಿಕೊಂಡು ವಾಚಿಸಿದ್ದೀನಿ. ತಪ್ಪು ದೋಷಗಳಿದೆ ತಿದ್ಕೊಳ್ಳಿ, ಕ್ಷಮೆ ಇರಲಿ ಅಂತ ನಾನು ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು.